ಇದು ಯಾಕಮ್ಮ ಇಲ್ಲಿ ಕ್ಲೀನ್ ಮಾಡ್ತಿಲ್ಲ ನೀವು?
ಗಮನಕ್ಕೆ ಬರ್ಲಿ, ಸಮಸ್ಯೆ ಗಮನಕ್ಕೆ ಬರ್ಲಿ ಅಂತ ನೀವು.
ಇದೆಲ್ಲ ಕ್ಲೀನ್ ಮಾಡಿದ್ರೆ ಅದು ಹಾಕೊಳ್ಳೋ ವೆಹಿಕಲ್ಸ್.
ಕಾರ್ಪೊರೇಷನ್
ಎಲ್ಲಿ ಕಾರ್ಪೊರೇಷನ್? ಏನಮ್ಮ ಇದು?
ಸರ್, ಇವರು ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾರೆ. ಅವ್ರು ರೆಗ್ಯುಲರ್ ಆಗಿ ಶಿಫ್ಟ್ ಮಾಡಲ್ಲ, ತಂದು ಹೊರಗಡೆ ಹಾಕ್ತಾರೆ. ಇವ್ರು ಹಾಕಿ ಹಾಕಿ
ನೀವು ಹಾಕಕ್ ಬಿಡಬಾರ್ದು ನೀವು.
ಸರ್, ಇವ್ರಿಗೆ ಫೈನ್ ಹಾಕಿದೀವಿ ಸರ್ ನಾವು. ಇವರಿಗೂ ಫೈನ್ ಹಾಕಿದೀವಿ ಸರ್. ಹಂಗೂ ಶಿಫ್ಟ್ ಮಾಡ್ತಾರೆ ಸರ್, ನೋಟಿಸ್ ಕೊಟ್ಟಿದೀವಿ.
ಅಲ್ಲ ರೀ, ಇಷ್ಟು ಗಲೀಜು ಇಟ್ಕೊಂತಾರಲ್ಲ.
ಒಳಗಡೆ ನೀರು ತುಂಬ್ಕೊಂಡ್ಬಿಡುತ್ತೆ. ಒಳಗಡೆ ನೀರು ನಮ್ದೇ ಅದು ಅಂಗಡಿ ಇದೆ ಅದೇ.
ಒಂದ್ಸರಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್,
ನೋಟಿಸ್ ಕೊಟ್ಟರೆ ಆಗೋದಿಲ್ಲ.
ಪೆನಾಲ್ಟಿ ಹಾಕಿ.
ಇದೆಲ್ಲ ಕ್ಲೀನ್ ಮಾಡಿಸಿ ಕ್ರಿಮಿನಲ್ ಕೇಸ್
ಏನು ಹೆಸರು ನಿಂದು? ಹಾಂ, ಏನು ಅಂಗಡಿ ಇದೆ ನಿಂದು?
ಪ್ರಕಾಶ್. ನಮ್ದು ಅಂಗಡಿ ಇದೆ, ಗಂದಿಗೆ ಅಂಗಡಿ.
ಅದೇ ನಿಮ್ಮ ಕಾರ್ಪೊರೇಷನ್, ಯಾರು ಕಾರ್ಪೊರೇಷನ್ ಕಮಿಷನರು
ಏನಾಗ್ತಾಯ್ತು ನಿಂಗೆ?
ನೀರೆಲ್ಲ ತುಂಬ್ಕೊಂಡ್ಬಿಡ್ತೀವಿ, ಯೂಜುಡಿ ನೀರು.
ಬರಕ್ಕೆ ಹೇಳಿ.
ಒಳಗಡೆ ಯೂಜುಡಿ ನೀರು ಹೊಲ್ಸು.
ಇದೇನು ಇಷ್ಟೆಲ್ಲ ಇಟ್ಕೊಂಡು ಈ ಜನ ಪಬ್ಲಿಕ್ ರೋಡಲ್ಲಿ ಹಾಕೊಂಡ್ರೆ ಹೆಂಗಮ್ಮ?
ಫೋನ್ ನಂಬರ್ ಹೇಳ.
Vehicles
Nine double four eight seven six
ಹ್ಞೂ.
vehicles ರೋಡಲ್ಲಿ
ಹ್ಞೂ.
nine eight nine eight.
ಹಾಕೊಂಡ್ರೆ ಏನ್ ಮಾಡ್ಬೇಕು? ಜನ ಹೆಂಗ್ ಹೋಗ್ಬೇಕು ನೋಡಿ, ಜಾಮು.
ಎಷ್ಟು ಕಟ್ತೀಯ ಬಾಡಿಗೆ ನೀನು?
ನೀವು ಕ್ಲೀನ್ ಮಾಡ್ಸಾಗುತ್ತಲ್ಲ ಈಗ?
ನಾವು ಸಾವಿರದ ನೂರ ನಲ್ವತ್ತು ಕಟ್ತೀವಿ.
ತಿಂಗ್ಳಿಗೆ?
ಅಂದ್ರೆ ನೀವು ಮಾಡ್ಸಕ್ ನಿಮ್ಗೆ ಇಚ್ಛಾಶಕ್ತಿ ಇಲ್ಲ.
ಸರ್, ನಾವು ಮಾಡಿಸ್ತೀವಿ sir.
What you are doing? Case register ಮಾಡ್ಬೇಕು ಆದ್ಮೇಲೆ.
ಗಂದಿಗೆ ಅಂಗಡಿ.
ತುಂಬಿಡುತ್ತೆ ಒಳಗಡೆ ಸರ್, ಒಳಗಡೆ ನೀರು ತುಂಬ್ಕೊಂಡ್ಬಿಡುತ್ತೆ ಒಳಗಡೆ ಎಲ್ಲ.